ಇವತ್ತು ನಮ್ಮ ಗದಗ ಬಂದವರು ವಿವೇಕಾನಂದ ದೇವ್ರ ಗುಡಿಗೆ ಹೋಗ್ತಾರ, ನಂತರ ಗಾಂಧಿ ಆಶ್ರಮಕ್ಕೆ ಹೋಗೋಣ್ರಿ ಅಂತಾರ. ಅಂದ್ರೆ ಐತಿಹಾಸಿಕ ಪ್ರಸಿದ್ಧ ಸ್ಥಳಗಳನ್ನ ನೆನಪಿಸ್ಕೋತಾ ಗಾಂಧಿ ಆಶ್ರಮ, ಸಬರ್ಮತಿ ಆಶ್ರಮ ಇಲ್ಲಿ ಐತಿ, ಹೋಗೋಣ ಅಂತ ಹೇಳಿ ಗದಗ ಬಂದವರು ನಿಮ್ಮಲ್ಲಿ ಬರೋದಕ್ಕೆ ಪ್ರಾರಂಭ ಮಾಡಿದ್ದಾರಲ್ಲ. ನನಗೊಂದು ಇತ್ತೀಚೆಗೆ ನಿಮ್ಮ ವಿಶ್ವವಿದ್ಯಾಲಯದ ಒಬ್ಬ ಪ್ರೊಫೆಸರ್ ಒಂದು ವಿಡಿಯೋ ಕಳಿಸಿದ್ರು. ನನಗೆ ಸಂತೋಷ ಉಕ್ಕಿ ಬಂತು. ಸುಮಾರು ಐದು ನೂರು ಜನ ವಿದ್ಯಾರ್ಥಿಗಳು ಕ್ಯೂನಲ್ಲಿ ಗಾಂಧಿ ದರ್ಶನಕ್ಕಾಗಿ ಹೋಗ್ತಾ ಇದ್ರು. ಗಾಂಧಿ ಆಶ್ರಮದಲ್ಲಿ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ, ಧ್ಯಾನ ಮಾಡಿ, ಅಲ್ಲಿ ಒಂದು ಸುತ್ತು ಹಾಸಿ ನಮ್ಮ ಗ್ರಾಮೀಣ ಕಲೆ ಸಹಿತ ನೋಡಿಕೊಂಡು ಹೊರಗೆ ಬಂದಾಗ ಬದುಕಿನಲ್ಲಿ ಏನೋ ಬದಲಾವಣೆ ಬರೋದಕ್ಕೆ ಗಾಳಿ ಬೀಸ್ತಾ ಇದೆ ಏನೋ ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿನೂ ಬರ್ತದೆ. ಅಂತ ಒಂದು ದೊಡ್ಡ ಸ್ಮಾರಕವನ್ನ ತಾವು ಸ್ಥಾಪನೆ ಮಾಡಿದ್ದೀರಿ. ಅದೇ ರೀತಿ ಇವತ್ತು ವಿವೇಕಾನಂದರ ಈ ಪುತ್ಥಳಿ ನಮ್ಮೆಲ್ಲರಿಗೆ ಪ್ರೇರಣೆ ನೀಡುವಂಥದ್ದಾಗಬೇಕು. ವಿವೇಕಾನಂದರ ಪುತ್ಥಳಿ ನೋಡ್ತಾ ವಿವೇಕಾನಂದರ ಪುತ್ಥಳಿಗೆ ಒಂದು ಪ್ರದಕ್ಷಿಣೆ ಹಾಕಿದ್ರೆ ಅಂದ್ರೆ ನೀವು, Vivekananda will not teach you to worship God. He will not say, I belong to this God, I belong to this religion, I belong to that religion. Vivekananda tells you, the twenty-one feet statue addresses you saying, I do not, I do not believe in God or religion. What type of God or religion? Which cannot wipe the widow's tears or bring a piece of bread to orphan's mouth. ನಾನು ಯಾವುದೇ ದೇವರು ಅಥವಾ ಧರ್ಮ ಅದನ್ನು ನಾನು ನಂಬೋದಿಲ್ಲ. ಎಂಥ ಧರ್ಮ, ಎಂಥ ದೇವರು, ಯಾವುದು ವಿಧೇಯ ಕಣ್ಣೀರು ಒರೆಸುವಂತ ಶಕ್ತಿ ಇರೋದಿಲ್ವೋ ಅಥವಾ ಪ್ರಯತ್ನಗಳನ್ನು ಮಾಡೋದಕ್ಕೆ ನಮ್ಮನ್ನು ಹಚ್ಚೋದಿಲ್ವೋ, ಅಥವಾ ನಿರ್ಗತಿಕ ಮಗುವಿಗೆ ಒಂದು ತುತ್ತು ಅನ್ನ ಕೊಡುವಂತ ಬುದ್ಧಿ ಹಾಗೂ ಶಕ್ತಿ ನೀಡೋದಿಲ್ವೋ ಅಂತ ದೇವರನ್ನ, ಅಂತ ಧರ್ಮಗಳನ್ನ ನಾನು ನಂಬೋದಿಲ್ಲ ಅಂತ ವಿವೇಕಾನಂದರು ಹೇಳ್ತಾರೆ. That is what is Vivekananda. ನಿಮಗೆ ಗ್ರಾಮೀಣ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ನೀವು ದಿವಸ ಎಲ್ಲ ಹೋಗೋರು, ನಾವು ಯಾವಾಗಾರ ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ, ಯಾರ ಬಂದಾಗೊಮ್ಮೆ ಬಂದು ಅಲ್ಲಿ ಹೋಗ್ತಿರ್ತೀವಿ. ಆದ್ರೆ ತಾವು ಮಾತ್ರ ಅದ್ರ ಸುತ್ತ ಅಡ್ಡಾಡ್ತಿರ್ತೀರಿ. ನೀವು ಗಾಂಧಿ ಆಶ್ರಮದಿಂದ ಹಿಂಗ್ ಬರುವಂದ ಕ್ಲಾಸಿಗೆ ಬರುವಂದ ಅಲ್ಲಿ ಅಷ್ಟು ಬರ್ತೀರಿ. ನಿಮ್ಗೆ ಎಲ್ಲರ ಚಿಟ್ಚಾಟ್ ಮಾಡ್ಬೇಕಾಗಿದ್ರೆ ಅಲ್ಲೇ ಹೋಗ್ತೀರಿ. ಬಹಳ ಚಲೋ ಗಾಳಿ ಬರ್ತೈತಿ, ಎಲ್ಲಿ ಬರ್ತದ ಅಂದ್ರೆ ಅಲ್ಲಿ ವಿವೇಕಾನಂದ ಸ್ಟ್ಯಾಚು ಹತ್ರ ಹೋದ್ರೆ ಬರ್ತೈತಿ ಅಂತ ಅನಿಸ್ತೈತಿ ನಿಮ್ಗೆ, ಅಲ್ಲಿ ಹೋಗ್ತೀರಿ. ಈ ಅದ್ಭುತವಾಗಿರ್ತಕ್ಕಂಥ ನೈಸರ್ಗಿಕ ಮಡಿಲು ನೋಡ್ಬೇಕು ಅಂದ್ರೆ ಅಲ್ಲಿ ಹೋಗ್ತೀರಿ. ಈ ಸುಂದರ ತಾಣವನ್ನ ಆಸ್ವಾದಿಸ್ಬೇಕಾದ್ರೆ ಆ ಕಡೆ ಅಡ್ಡಾಡ್ತೀರಿ. ಅವಾಗ ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ವಿವೇಕಾನಂದರು ಒಂದು ಸಂದೇಶ ಕೊಡ್ತಾರೆ. Go from village to village. It is for you boys and girls who are students of Rural Development University. Go from village to village, do good to humanity and the world at large. Go to hell yourself to buy salvation for others. When death is so certain, it is better to die for a good cause. ದಿಟ್ಟ ಮಾತುಗಳನ್ನ ಕೇಳಬೇಕು, ಅವನು ಅರ್ಗಿಸ್ಕೊಳ್ಳೋದ ಕಠಿಣ. ವಿವೇಕಾನಂದರು tells you, go to hell, ನರಕಕ್ಕಾದ್ರೂ ಹೋಗು, ದುಃಖಕ್ಕೆ ಪರಿಹಾರ ತೆಗೆದುಕೊಂಡು ಬರೋದಕ್ಕೆ ನೀ ಹೋಗು. ಅಂದ್ರೆ do anything, everything, but bring salvation to others, for others. ಸಾವು ನಿಶ್ಚಿತ ಅನ್ನೋದು ಇದ್ರೆ it is better to die for good cause. ಒಳ್ಳೆಯ ಉದ್ದೇಶಕ್ಕೆ ಸಾಯುವುದು ಸಹಿತ ಒಳ್ಳೇದ. ಹೇಳೋರಾದ್ರಿ ಇದನ್ನ, ಅದು ನಿಮ್ಮ ವಯಸ್ಸಿನಾಗಿದ್ದವ್ರಿಗೆ ಹೇಳೋರ. ಎಲ್ಲರನ್ನು ಕುಂಡ್ರಿಸಿ ಎಲ್ಲರಿಗೂ ಖುಷಿ ಮಾಡಿಸೋದಕ್ಕೆ ಮಾತಾಡ್ತಿರ್ತಾರೆ. ಎಲ್ಲರೂ ಖುಷಿ ಆಗ್ಬೇಕು.
ಕಣ್ಣು ಮುಚ್ಕೊಂಡು ದೇವ್ರ ಕಣ್ಣನ್ನ ನೋಡು, ಸಿಕ್ಕಣ್ಣನ ನೋಡು ಅಂತೇಳಿ ಅನ್ನೋ ಅನ್ನೋರು ಇದ್ದಾರೆ, ಇದೇ ದೇವರು ಅನ್ನೋರು ಇದ್ದಾರೆ. ಅವ್ರು ಯಾರು ನಿಮ್ಗೆ ನರಕಕ್ಕೆ ಬೇಕಾದ್ರೆ ಹೋಗ್ರಿ ಅಂತ ಯಾರು ಹೇಳಂಗಿಲ್ಲ. ಏ ಏನು ಮಾಡಿ ಮತ್ತೆ ನರಕಕ್ಕೆ ಹೋಗಿದ್ಯಾ ಅಂತ ಇರ್ತಾರೆ. ಈ ವಿವೇಕಾನಂದರು ನರಕಕ್ಕಾದ್ರೂ ಹೋಗು, ಆದ್ರೆ ಇತರರಿಗೆ ಸಾಲ್ವೇಷನ್, ಪರಿಹಾರ, ದುಃಖಕ್ಕೆ ಪರಿಹಾರವನ್ನ ತೆಗೆದುಕೊಂಡು ಬಾ ಅಂತ ಮಾತುಗಳು.